ಗೊತ್ತಿದ ಇವತ್ತು ಇಡೀ ರಾಜ್ಯ ಸರ್ಕಾರವನ್ನು ಎದುರಿಸಿದ್ದರು ಜನತನ ಪಕ್ಷದ ಕಾರ್ಯಕರ್ತರು ಭೂತಿಗಟ್ಟಿಲ್ಲ ಧೈರ್ಯ ಕಳ್ಕೊಳ್ಬೇಡಿ ಪಾದಗಳಿಗೆ ನಮಸ್ಕಾರ ಮಾಡಿ ಕೇಳ್ತೇನೆ ನಮಗೆ ಅನುಮಾನ ಮೇಲೆ ಅನುಮಾನ ನಮ್ಮ ರಾಮನಗರ ಜಿಲ್ಲೆಯ ಜನತೆ ಇವತ್ತು ಸನ್ಮಾನ್ಯ ಕುಮಾರ ಮುಖ್ಯಮಂತ್ರಿಗಳಾಗಿದ್ದಾರೆ ಕಳೆದ ಲೋಕಸಭಾ ಚುನಾವಣೆಯ ಅನಿರೀಕ್ಷಿತವಾದಂತಹ ಪಾರ್ಗಟ್ಟಿನಲ್ಲಿ ಸಂದಿಗ್ಧ ಪರಿಸ್ಥಿತಿಯನ್ನೇ ತಗೊಂಡಂತ ಒಂದು ನಿರ್ಣಯ ಮಂಡ್ಯದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನೋಡಿದ್ದೇನೆ ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ಸ್ವಾಗತ ತಾವು ಕೂಡ ಈ ಒಂದು ಚುನಾವಣೆಯಲ್ಲಿ ಸಂಪೂರ್ಣ ಸಹಕಾರ ಕೊಟ್ಟಿದ್ದೀರಿ ನಮ್ಮ ಸಖಿಲ್ ಕುಮಾರಸ್ವಾಮಿ ಕಳೆದ ಲೋಕಸಭಾ ಚುನಾವಣೆ ಮುಚ್ಚುಗಡೆ ಏನಿಲ್ಲ ತಾವೆಲ್ಲರೂ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕರ್ತರು ಮುಖಂಡರುಗಳು ಸಭೆಯನ್ನು ಕರೆದಿದ್ವಿ ಮಂಡ್ಯದಲ್ಲಿ ಅಲ್ಲಿ ನಮ್ಮ ಕಾರ್ಯಕರ್ತರು ಎರಡ್ ಸಾವಿರದ ಹತ್ತೊಂಬತ್ತರ ನನ್ನ ಸೋಲಿಗೆ ನನ್ನ ಮೂಲಕನೇ ಉತ್ತರ ಕೊಡಬೇಕು ಅಂತಕ್ಕಂಥದ್ದು ಅಪೇಕ್ಷೆಯನ್ನು ಇಟ್ಕೊಂಡಿದ್ದು ನಾನು ಒಂದೇ ಮನವಿ ಮಾಡಿದೆ ಇತ್ತೀಚೆಗಷ್ಟೇ ವಿಧಾನಸಭಾ ಚುನಾವಣೆ ನಡೆದ್ ರಾಮನಗರದಲ್ಲಿ ಹಿನ್ನಡೆ ಆಗಿತ್ತು ಅನುಭವಿಸಿದ್ದೆ ಅದಕ್ಕೆ ತಮ್ಮೆಲ್ಲರಿಗೂ ಗೊತ್ತಿದೆ ಎರಡ್ ಸಾವಿರದ ನಾಲ್ಕರಲ್ಲಿ ಜನತಾದಳ ಪಕ್ಷಕ್ಕೆ ಐವತ್ತೆಂಟು ಸ್ಥಾನ ದೊಡ್ಡ ದೊಡ್ಡ ನಾಯಕರುಗಳು ಅವತ್ತು ನಮ್ಮ ಪಕ್ಷದಲ್ಲಿದ್ದರು ಅನೇಕ ಸಮುದಾಯದ ನಾಯಕರುಗಳಿದ್ರು ಅವರೆಲ್ಲರೂ ಕೂಡ ಪಕ್ಷವನ್ನ ತ್ಯಜಿಸಿ ಬಿಟ್ಟು ಹೋದ ನಂತರ ಏಕಾಂಗಿಯಾಗಿ ಸನ್ಮಾನ್ಯ ಕುಮಾರನವರು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ದೈಹಿಕವಾಗಿ ಮಾನಸಿಕವಾಗಿ ಆರ್ಥಿಕವಾಗಿ ಎಲ್ಲಾ ಜವಾಬ್ದಾರಿಗಳನ್ನ ಅವರು ಹೆಗಲ ಮೇಲೆ ಹೊತ್ಕೊಂಡು ಆರೋಗ್ಯದ ಬಗ್ಗೆ ನಾನು ಏನ್ ಹೇಳ್ಬೇಕಾಗಿಲ್ಲ ಭಗವಂತ ನಿಮ್ಮ ಆಶೀರ್ವಾದ ಇದೆ ಮೂರು ಸಲ ಸರಿ ಆಪದ ಆದ್ರೆ ಆಪದ ಅವರ ಮನೆಯನ್ನು ಬಿಟ್ಟುಹೋದರು ಅವರ ಜೀವನ ಇರ್ತಕ್ಕಂಥದ್ದೇ ನಮ್ಮ ನಾಡಿನ ರೈತ ಪರವಾಗಿ ನಮ್ಮ ನಾಡಿನ ಏಳಿಗೆಗೋಸ್ಕರ ಒಂದು ಸಮೃದ್ಧ ಕರ್ನಾಟಕವನ್ನು ಕಟ್ಟತಕ್ಕಂತ ಒಂದು ಚಿಂತನೆ ಸಾರಕಲಸಿ ಮಧುಮರಣ್ಣ ಅವರ ಮನಸ್ಸಿನಲ್ಲಿ ಆ ಶತದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಏಕಾಂಗೆಯಿ ದೊಡ್ಡನ ಮಾಡಿದ್ದಾರೆ ಏಕಾಂಗೆಯಿ ಹೋರಾಟ ಮಾಡಿದ್ದಾರೆ ಪಕ್ಷ ಕಟ್ಟಿದ್ದಾರೆ ప్రముఖ జెమ్మ రానగర జిల్ల న తిన సవరె చున సన్మనే కుమారె స్పర్ధ అది తూకీ నమ్మ సాంప్రదాయ మంత్రి ಸನ್ಮಾನ್ಯ ದೇವರೇಗೌಡರು ಸೇರ್ ಅವರ ನೀರಾವರಿ ಕೊಡುಗೆ ಇರಬಹುದು ವಿಟ್ಟೆಲ್ಲಿ ಆದಂತ ಒಂದು ನೀರ ಚಳಿ ಒಂದು ಗೋಲಿಮಾಲ್ ಏನಾಯಿತು ತೀರ್ಕೊಂಡು ತೀರ್ಪಾದಂತಹ ಒಬ್ಬ ರೈತ ಕುಟುಂಬಕ್ಕೆ ಅವರ ಇಪ್ಪತ್ತು ಮಕ್ಕಳಿಗೂ ಕೂಡ ಉದ್ಯೋಗವನ್ನು ದೇವೇಗೌಡ ನಿರಂತರವಾಗಿ ಒಂದು ಸಂಬಂಧವನ್ನು ಸಂಪರ್ಕವನ್ನು ಹೊಂದಿರತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸನ್ಮಾನ್ಯ ಕುಮಾರ ಯಾರಾದ್ರೂ ಮಾಡಿ ನಾವು ಚನ್ನಪಟ್ಟದಲ್ಲಿ ಸನ್ಮಾನ್ಯ ಕರೆ ತಂದ್ರೆ ಇಷ್ಟು ವರ್ಷಗಳ ಕಾಲ ನಾವೇನು ಶಾಸಕರನ್ನ ಕಾಣಲಿಕ್ಕಾಗಿಲ್ಲ ಜೊತೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗೂ ಕೂಡ ಪೂರ್ವವಾಗಿ ಒಂದು ವಾತಾವರಣ ಸೃಷ್ಟಿ ಆಗ್ತದೆ ಕುಮಾರಣ್ಣವರು ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಂಥದ್ದು ನಮ್ಮ ಪಕ್ಷದ ನಮ್ಮ ತಾಲೂಕಿನ ಕಾರ್ಯಕರ್ತರು అక్కపక్క తూక అరస ఈ జగత్న ఇతిహాస అందేకర్త భావన స్పందోవే ఉత్తర

ತೃತಿಗೆರ್ತಕ್ಕಂಥ ಕಾರ್ಯಕರ್ತಲ್ಲ ಓಡಾಟದ ಹಿನ್ನೆಲೆಯಲ್ಲಿ ಪಕ್ಷವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ದೇವೇಗೌಡರು ಸ್ಯಾರು ನಾನೀಗ ಮಾತಾಡ್ತಕ್ಕ